Shreevari Kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ತಿಳಿ ಕನ್ನಡದ ಪಾಠ ಮಿತ್ರರ ಸಮಾಗಮ. ಮಿತ್ರರು ಅಂದರೆ ಯಾರು? ಫ್ರೆಂಡ್ಸ್. ಸಮಾಗಮ ಅಂದರೆ ಟುಗೆದರ್, ಅಂದರೆ ಗ್ಯಾದರಿಂಗ್ ಆಫ್ ಫ್ರೆಂಡ್ಸ್. ಓಕೆ, ನಿಮಗೂ ಫ್ರೆಂಡ್ಸ್ ಇರಬೇಕಲ್ಲ, ಎಲ್ಲರಿಗೂ ಫ್ರೆಂಡ್ಸ್ ಇರ್ತಾರೆ. ಓಕೆ, ಪಾಠ ಪ್ರವೇಶ. ಓಕೆನಾ? ಮಕ್ಕಳೇ, ಚಿಲ್ಡ್ರನ್ಸ್, ಕಿಡ್ಸ್, ನಿಮಗೆ ಸ್ನೇಹಿತರಿದ್ದಾರಲ್ಲವೇ? Don't you have friends? Yes, everybody have friends. ಸ್ನೇಹಕ್ಕೆ ಮಿಗಿಲಾದ ಬಂಧವಿಲ್ಲ. Okay, friendship has nothing more to do with. ಆದರೆ ಅಂತಸ್ತಿಗಿಂತ ಹಂಗಿಲ್ಲ. It has no ಅಂತಸ್ತು ಅಂದರೆ ದುಡ್ಡು, ಹಣ, ಅದಕ್ಕಿಂತ ಇದು ಮಿಗಿಲಾದುದು. ಅಗಲಿದರೂ ಸ್ನೇಹದ ಸೆಳೆತ ಮರೆಯಲಾರದು. Even if we separate, then also will not forget our friendship. ಅಗಲಿಕೆಯ ನಂತರ ಮತ್ತೆ ಗೆಳೆಯರಿಬ್ಬರು ಒಂದಾದ ಸ್ವಾರಸ್ಯದ ಘಟನೆಯೊಂದು ಅಕ್ಬರ್ ಬೀರಬಲ್ ಅವರ ಕಥೆಯಲ್ಲಿ ಕಾಣಬರುತ್ತದೆ. ಅವರು ಸಪ್ರೇಟ್ ಆದರೂ ಸಹ ಅವರು ಹೇಗೆ ಒಂದಾಗ್ತಾರೆ ಅಂತ. ಓಕೆನಾ? An interesting incident where two friends reunite after separating is seen in the stories of Akbar and Birbal. Okay, Akbar Mughal ವಂಶದ ಪ್ರಸಿದ್ಧ ದೊರೆ. Akbar is a famous ruler of Mughal dynasty. Birbal ಅಕ್ಬರನ ಆಪ್ತ ಮಿತ್ರ. Birbal a close friend of Akbar, Birbal. ಅವರಿಬ್ಬರ ಆಸ್ಥಾನ ಹಾಸ್ಯ ಹಾಗೂ ಬುದ್ಧಿವಂತಿಕೆಗೆ ಹೆಚ್ಚು ಜನಪ್ರಿಯರಾಗಿದ್ದಾರೆ. They are popular for the ಏನದು ಸ್ಟೋರಿ ಅಂದರೆ ಅವರು ನಗ್ಸೋಕ್ಕೆ ಮತ್ತು ಹಾಸ್ಯ ಮಾಡೋಕ್ಕೆ, ಜೋಕ್ಸ್ ಮಾಡೋದ್ರಲ್ಲಿ ಫೇಮಸ್. ಪ್ರಸ್ತುತ ಕಥೆಯಲ್ಲಿ ಅಕ್ಬರ್ ಬೀರಬಲ್ ಇವರ ಗೆಳೆತನದ ಸ್ವಾರಸ್ಯದ ಪ್ರಸಂಗವೊಂದನ್ನು ಪರಿಚಯಿಸಲಾಗಿದೆ. In the story we are introducing the some Akbar Birbal's friendship. ನೋಡಿ, ಅಕ್ಬರ್ ರಾಜ, ಬೀರಬಲ್ ಒಬ್ಬ ಸೈನಿಕ, ಸಾರಿ, ಒಬ್ಬ ಆ ಒಂದು ಆಸ್ಥಾನದ ಮಂತ್ರಿ. ನೋಡಿ, ಅದಕ್ಕೆ ಫ್ರೆಂಡ್ಶಿಪ್ಗೆ ಮೇಲೆ ಕೆಳಗಡೆ ಅನ್ನೋದಿಲ್ಲ. ಅಂದರೆ ಆಸ್ತಿ ಇದೆ, ನನ್ನ ಹತ್ರ ಆಸ್ತಿ ಇಲ್ಲ ಅಂತ ಏನು ಅಗಲಿಕೆ ಇಲ್ಲ. ಫ್ರೆಂಡ್ಶಿಪ್ ಅಂದರೆ ಅದು ಯಾವತ್ತೂ ಬಿಟ್ಟು ಕೊಡೋಕ್ಕಾಗದೇ ಇರೋದು. ನೀನು ಸಾಹುಕಾರ ಆಗು, ಬಡವ ಆಗಿರಲಿ, ಅಲ್ವಾ? ನೋಡಿ, ಅದೇ ರೀತಿಗೆ ಈ ಸ್ಟೋರಿನ ನಾವು ಓದೋಣ.
ನಿಮಗೆ ಅರ್ಥ ಆಗಿಲ್ಲ ಅಥವಾ ಏನಾದರೂ ತಪ್ಪು ಹೇಳಿದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೊತೀನಿ ನೆಕ್ಸ್ಟ್ ಕ್ಲಾಸಲ್ಲಿ. ಓಕೆ, ಅಕ್ಬರ್. ಅಕ್ಬರ್ ಯಾರು? ರಾಜ. ಓಕೆ, ಬೀರಬಲ್ ಮಂತ್ರಿ. ಓಕೆ, ದೊರೆ ಮಂತ್ರಿಯಾಗಿದ್ದಂತೆ ಆತ್ಮೀಯ ಮಿತ್ರರು ಆಗಿದ್ದರು. They are not only a friends, he's a king also, he's a minister. Akbar ಮಹಾಶಯನಿಗೆ ಬೀರಬಲ್ಲನ ಮೇಲೆ ಯಾವುದೋ ಕಾರಣಕ್ಕೆ ಅಸಮಾಧಾನ ಉಂಟಾಯಿತು. ಅಕ್ಬರ ರಾಜನಿಗೆ ಬೀರಬಲ್ಲನ ಮೇಲೆ ಯಾವುದ್ರದ್ದು ಮೇಲೆ ಒಂದು ಕೋಪ ಬರುತ್ತೆ. ಅರ್ಥ ಆಯ್ತಾ? ಅವನು some reason he got angry of Birbal. ನಿನ್ನ ಮುಖವನ್ನು ತೋರಿಸಬೇಡ, ಅವನು ಹೇಳ್ತಾನೆ. Don't show your face. ಯಾರು ಹೇಳ್ತಾ ಇದ್ದಾರೆ? ಬೀರಬಲ್ ಅಕ್ಬರನಿಗೆ ಹೇಳ್ತಾ ಇದ್ದಾನೆ, Don't show your face. ಎಲ್ಲಿಗಾದರೂ ಹೊರಟು ಹೋಗು. Go somewhere else, don't show your face ಎಂದು ಬೀರಬಲ್ಲನಿಗೆ ಆದೇಶಿಸಿದ. ಅಕ್ಬರ್ ಬೀರಬಲ್ಲನಿಗೆ ಆದೇಶ ಕೊಡ್ತಾನೆ, ನಿನ್ನ ಮುಖ ತೋರಿಸ್ಬೇಡ, ಎಲ್ಲಾದರೂ ಹೋಗು ಅಂತ. ಅಂದಿನಿಂದ ಬೀರಬಲ್ ಯಾರಿಗೂ ಕಾಣದಂತೆ ಮರೆಯಾದ. ಅವತ್ತಿಂದ ಬೀರಬಲ್ ಯಾರಿಗೂ ಕಾಣಿಸ್ಲೇ ಇಲ್ಲ. Since then Birbal disappeared from the sight. ಅಂದರೆ ಅಲ್ಲಿಂದ ಅವನು ಮರೆಯಾಗ್ತಾನೆ. ಕೆಲ ದಿನಗಳ ನಂತರ ಅಕ್ಬರನಿಗೆ ಬೀರಬಲ್ಲನ ಕಾಣುವ ತವಕ ಉಂಟಾಯಿತು. ಸ್ವಲ್ಪ ದಿವಸ ಆದಮೇಲೆ ಅವನಿಗೇನಾಗುತ್ತೆ? ನಾನು ಬೀರಬಲ್ಲನ ನೋಡಬೇಕು ಅನ್ನೋ ಒಂದು ಆಸೆ ಅವನಿಗೆ ಉಂಟಾಗುತ್ತೆ. ಓಕೆನಾ? After a few days Akbar felt that I want to talk with Birbal, I want to see the Birbal because he's a friend, no? ಅವನಿಗಾಗಿ ಹುಡುಕಾಡಿದ. ಅವನಿಗಾಗಿ he searched everywhere. Birbal ಎಲ್ಲಿಯೂ ಸಿಗಲಿಲ್ಲ. Birbal was nowhere, he didn't find him. ಎಂಥ ಕೆಲಸ ಆಗಿ ಹೋಗಿತ್ತಲ್ಲ, ಅವನು ಬೇಜಾರು, ಅಯ್ಯೋ ಏನು ಮಾಡಿಬಿಟ್ಟೆ ನಾನು ಅಂತ he become sad. ಒಮ್ಮೆ ಅಕ್ಬರನ ದರ್ಬಾರ್ ನಡೆಸುತ್ತಿದ್ದಾಗ ಸೇವಕನೊಬ್ಬ ಒಳಬಂದ. ಒಂದು ಸತಿ ಅಕ್ಬರ ಏನೋ ಮೀಟಿಂಗ್ ಮಾಡ್ತಾ ಇರುವಾಗ a servant came in and said, Prabhu, king, lord, ಅರಮನೆಯ ದ್ವಾರದಲ್ಲಿ ಒಬ್ಬ ಸಾಧು ಬಂದಿದ್ದಾನೆ. A sadhu has come at the gate of the palace ಅಂತ ಹೇಳ್ತಾ ಇದ್ದಾನೆ. ಅವರ ಶಿಷ್ಯರು ಆ ಸಾಧು ವಿಶ್ವದಲ್ಲಿಯೇ ದೊಡ್ಡ ಮೇಧಾವಿ ಹಾಗೂ ತುಂಬ ಬುದ್ಧಿವಂತರೆಂದು ಹೇಳುತ್ತಿದ್ದಾರೆ. ಅವರ ಒಂದು ಯಾರು ಸರ್ವೆಂಟ್ಸ್ ಇದ್ದಾರಲ್ವಾ, ಶಿಷ್ಯರು, ಸಾರಿ, ಶಿಷ್ಯರು ಅಂದರೆ ಅವರ ಒಂದು ಶಿಷ್ಯರು ಯಾರು ಯಾರು ಸಾಧು ಇರ್ತಾರೋ ಅವರ ಶಿಷ್ಯರು ಹೇಳ್ತಾ ಇದ್ದಾರೆ, ಅವನು ತುಂಬ ಫೇಮಸ್ಸು, ತುಂಬ ಕ್ಲೆವರ್ ಅಂತ ಹೇಳ್ತಾ ಇದ್ದಾರೆ. ಏನೋ his disciples says that sadhu is the greatest genius in the world and he is a very intelligent person ಅಂತ ಹೇಳ್ತಾ ಇದ್ದಾರೆ.
ಅಕ್ಬರ್ ತಕ್ಷಣವೇ ಆ ಸಾಧುವನ್ನು ಬರಮಾಡಿಕೊಂಡಿದ್ದನು. Akbar immediately received that sadhu. He told to come inside the fort. ಅರಮನೆಯನ್ನು ಪ್ರವೇಶಿಸಿದ ಸಾಧು ತುಂಬ ತೇಜಸ್ವಿಯಾಗಿದ್ದನು. The sadhu who's entering that fort, he was very bright. In his face looking like something charming in his face. ಅದೇ ಅವನೊಬ್ಬ ಬುದ್ಧಿವಂತನೆಂಬುದನ್ನು ಸಾರುತ್ತಿತ್ತು. That it will said that he's a wise man, he's a clever man, he's a intelligent, because when we will see the face of that person, at least we can know something. ಇವಾಗ ನಮ್ಗೆ ಗೊತ್ತಾಗುತ್ತೆ, ಮುಖ ಕೋಪ ಇದ್ದರೆ ಅಥವಾ ಏನಾದರೂ ಅಳ್ತಾ ಇದ್ದರೆ ಅಥವಾ ಸ್ಯಾಡ್ ಇದ್ದರೆ, ನಗ್ತಾ ಇದ್ದರೆ, ಸೊ ನಮಗೆ ಫೇಸ್ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗುತ್ತೆ. ಸೊ ಅದೇ ರೀತಿಯಾಗಿ ಅವನು ನೋಡಿಬಿಟ್ಟು ಸಮಥಿಂಗ್ ಅಂತ ಅಂದ್ಕೊತಾನೆ. ಸಾಧು, ನೀನು ಬಹಳ ಬುದ್ಧಿವಂತನೆಂದು ಕೇಳಿದೆ. Sadhu, I have heard that you are very intelligent ಅಂತ ಹೇಳ್ತಾನೆ. ಯಾರು? ಅಕ್ಬರ್. ನಿನ್ನನ್ನು ಪರೀಕ್ಷಿಸುವ ಸಲುವಾಗಿ ಆಸ್ಥಾನದ ಪಂಡಿತರು ನಿನಗೆ ಪ್ರಶ್ನೆಯನ್ನು ಕೇಳಲು ಹೇಳುತ್ತೇನೆ. To test you, I will ask the scholars of the court to ask you some questions. ನೀನು ಬುದ್ಧಿವಂತ ಆದರೆ ನಮ್ಮ ಆಸ್ಥಾನದ ಮಂತ್ರಿಗಳು ಸ್ವಲ್ಪ ಕ್ವಶನ್ ಕೇಳ್ತಾರೆ, ಆ ಕ್ವಶನ್ಗೆ ನೀನು ಆನ್ಸರ್ ಮಾಡು ಅಂತ ಅಕ್ಬರ್ ಏನು ಮಾಡ್ತಾನೆ, ಆ ಸಾಧುಗೆ ಹೇಳ್ತಾನೆ. ಆ ಮಾತಿಗೆ ಸಾಧು ಆಗಬಹುದೇ ಎಂದರೆ. He told, "Okay, yes, you can ask whatever you want." ಅಕ್ಬರನ ಆಸ್ಥಾನದ ತಾನ್ಸೇನ್, ಅಂದರೆ ಅಕ್ಬರ ಆಸ್ಥಾನದಲ್ಲಿ ಇಂಟೆಲಿಜೆಂಟ್ ಪರ್ಸನ್ಸ್ ಇದ್ದರು. ಯಾರು? ತಾನ್ಸೇನ್, ತೋದರಮಲ್ಲ, ಅಬುಲ್ ಫಜಲ್, ಫೈಜಿ ಮೊದಲಾದ ವಿದ್ವಾಂಸರಿದ್ದರು. ಅವರ ಪ್ರಶ್ನಿಸತೊಡಗಿದರು. ಅವರು they started questioning, ಓಕೆನಾ? They are also very intelligent persons. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.